ಮೋದಿ ವಿರುದ್ಧ ತಿರುಗಿ ಬಿದ್ದಿದ್ದೇಕೆ ಸ್ವಾಮೀಜಿ? ಸದೃಢ ನ್ಯಾಯಾಂಗ ವ್ಯವಸ್ಥೆ ಇದ್ದಿದ್ರೆ ಮೋದಿ ಯೋಗಿ ಜೈಲಿಗೆ. 2014ರಲ್ಲಿ ಮೋದಿ ಬೆಂಬಲಿಸಿ ತಪ್ಪು ಮಾಡಿದ್ರ ಸ್ವಾಮೀಜಿ? bjp ಅಂದ್ರೆ ಹಿಂದೂ ಪರ ರಾಜಕೀಯ ಪಕ್ಷ. ಹಿಂದೂಗಳ ಹಿತಕ್ಕೆ ಒತ್ತು ಕೊಡ್ತಾರೆ, ಹಿಂದೂ ದೇವರು, ಧರ್ಮ, ಸಂಸ್ಕೃತಿ, ಸಂಪ್ರದಾಯ, ಕಟ್ಟುಪಾಡುಗಳಿಗೆ ಬೆಲೆ ಕೊಡ್ತಾರೆ ಅನ್ನೋ ಮಾತಿದೆ. ಹೀಗಾಗಿನೇ ದೇಶದಲ್ಲಿ ಮಂದಿರ, ಮಸೀದಿ ಗಲಾಟೆಗಳು ಆಗಾಗ ನಡೆಯೋದು. ಇದಷ್ಟೇ ಅಲ್ಲ, ಹಿಜಾಬ್, ಹಲಾಲ್, ಆಜಾನ್ ಸೇರಿದಂತೆ ಹತ್ತು ಹಲವು ವಿಚಾರಗಳಲ್ಲಿ ಹಿಂದೂ ಮುಸ್ಲಿಮರ ಮಧ್ಯೆ ಗಲಾಟೆಗಳು ನಡೆಯುತ್ತಿರುತ್ತವೆ. ಹೀಗಿದ್ರೂ ಓರ್ವ ಸ್ವಾಮೀಜಿ ಪ್ರಧಾನಿ ಮೋದಿ ಮತ್ತು ಕೇಂದ್ರ bjp ಸರ್ಕಾರದ ವಿರುದ್ಧ ತಿರುಗಿ ಬಿದ್ದಿರೋದಕ್ಕೆ? ದೇಶದಲ್ಲಿ ಸದೃಢ ನ್ಯಾಯಾಂಗ ವ್ಯವಸ್ಥೆ ಇದ್ದಿದ್ರೆ ಇಷ್ಟೊತ್ತಿಗೆ ಮೋದಿ ಮತ್ತು ಯೋಗಿ ಆದಿತ್ಯನಾಥ್ ಜೈಲಲ್ಲಿರ್ತಿದ್ರ? ಏನಿದು ಸ್ವಾಮೀಜಿ ಹೇಳಿರೋ ಹೇಳಿಕೆ? ಅಷ್ಟಕ್ಕೂ ಆ ಹೇಳಿಕೆ ಸಿಕ್ಕಾಪಟ್ಟೆ ವೈರಲ್ ಆಗ್ತಿರೋದಾದ್ರೂ ಯಾಕೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಮೋದಿ ಅಸಲಿ ಮುಖ ಬಯಲಿಗೆಳೆದ ನಿರ್ಭೀತ ಜಗದ್ಗುರು. ಹೀಗಂತ ರಾಜ್ಯ congress ನಿನ್ನೆ ಒಂದು ಪೋಸ್ಟರ್ ಅನ್ನು ಹಂಚಿಕೊಂಡಿತ್ತು. ಅದರಲ್ಲಿ ಶ್ರೀ ಶಂಕರಾಚಾರ್ಯ nischalananda saraswati ಅವರ ಫೋಟೋ ಇರೋದು ನಿಜಕ್ಕೂ ವಿಶೇಷ. ಇನ್ನ congress ನ ಈ ಪೋಸ್ಟ್ ನಲ್ಲಿ ಹೀಗೆ ಬರೆದುಕೊಂಡಿದೆ: ಭಾರತದಲ್ಲಿ ಸದೃಢ ನ್ಯಾಯಾಂಗ ವ್ಯವಸ್ಥೆ ಇದ್ದಿದ್ರೆ ಈ ವೇಳೆಗೆ ಪ್ರಧಾನಿ narendra modi, ಉತ್ತರ ಪ್ರದೇಶ ಸಿಎಂ ಯೋಗಿ ಆದಿತ್ಯನಾಥ್ ಜೈಲಿನಲ್ಲಿರ್ತಿದ್ರು. 2014ರಲ್ಲಿ narendra modi ಅವರನ್ನ ಬೆಂಬಲಿಸಿದ್ದು ನಾನು ಮಾಡಿದ ತಪ್ಪು ಅಂತೇಳಿ ಖುದ್ದು ಶ್ರೀ ಶಂಕರಾಚಾರ್ಯ nischalananda saraswati ಅವರು ಹೇಳಿದ್ದಾರೆ ಅಂತಿದೆ. ನಿಮ್ಗೆ ಗೊತ್ತಿರಲಿ, ಕಳೆದೆರಡು ದಿನಗಳಿಂದ ಸ್ವಾಮೀಜಿಯ ಈ ಹೇಳಿಕೆ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಇತ್ತೀಚೆಗೆ ಉಜ್ಜಯಿನಿ ಮಹಾಕಾಳೇಶ್ವರ ದೇವಾಲಯ ಆಡಳಿತ ಮಂಡಳಿ ಆಯೋಜಿಸಿದ್ದ ಧರ್ಮ ಸಭೆಯಲ್ಲಿ ಭಾಗಿಯಾಗಿದ್ದ ವೇಳೆ ಮಾಧ್ಯಮಗಳೊಂದಿಗೆ ಮಾತನಾಡಿದ್ದ ಪುರಿ ಶಂಕರಾಚಾರ್ಯ nischalananda saraswati ಸ್ವಾಮೀಜಿ ಇಂಥ ಹೇಳಿಕೆ ಕೊಟ್ಟಿದ್ರು. ಭಾರತದಲ್ಲಿ ಸದೃಢ ನ್ಯಾಯಾಂಗ ವ್ಯವಸ್ಥೆ ಇದ್ದಿದ್ರೆ ಈ ವೇಳೆಗೆ ಪ್ರಧಾನಿ narendra modi, ಉತ್ತರ ಪ್ರದೇಶ ಸಿಎಂ ಯೋಗಿ ಆದಿತ್ಯನಾಥ್ ಜೈಲಿನಲ್ಲಿ ಇರ್ತಿದ್ರು ಅಂತೇಳಿದ್ರು. ಇದೇ ವೇಳೆ 2014ರಲ್ಲಿ narendra modi ಅವರನ್ನ ಬೆಂಬಲಿಸಿದ್ದು ತಾವು ಮಾಡಿದ ತಪ್ಪು ಅಂತೇಳಿ ಪುರಿ ಶಂಕರಾಚಾರ್ಯ ಹೇಳಿದ್ದಾರೆ. 2014ರಲ್ಲಿ ಮೋದಿ ಪ್ರಧಾನಿಯಾಗುವುದಕ್ಕೂ ಮೊದಲು ಪುರಿಗೆ ತೆರಳಿ ಶಂಕರಾಚಾರ್ಯ nischalananda saraswati ಅವರ ಆಶೀರ್ವಾದ ಪಡೆದಿದ್ರು. ಇನ್ನ nischalananda saraswati ಅವರ ಈ ಹೇಳಿಕೆಗಳ ವರದಿಗಳನ್ನು ಉಲ್ಲೇಖಿಸಿ ಟ್ವೀಟ್ ಮಾಡಿರುವ bjp ನಾಯಕ ಸುಬ್ರಹ್ಮಣ್ಯನ್ ಸ್ವಾಮಿ ನಿರ್ಭೀತ ಜಗದ್ಗುರು ಅಂತೇಳಿ nischalananda saraswati ಅವರನ್ನ ಆಡಿ ಹೊಗಳಿದ್ದಾರೆ. ನಿಮ್ಗೆ ಗೊತ್ತಿರಲಿ, ಮೋದಿ ವಿರುದ್ಧ ಪುರಿ ಶಂಕರಾಚಾರ್ಯ nischalananda saraswati ಸ್ವಾಮೀಜಿಗಳು ಹೇಳಿಕೆ ಕೊಟ್ಟಿದ್ದು ಇದೇ ಮೊದಲಲ್ಲ. ಈ ವರ್ಷದ ಆರಂಭದಲ್ಲಿ ಅಯೋಧ್ಯೆ ರಾಮ ಮಂದಿರ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಹ್ವಾನ ಕೊಟ್ಟಾಗಲೂ ಮೋದಿ ನಡೆಯ ಬಗ್ಗೆ ಸ್ವಾಮೀಜಿಗಳು ಚಕಾರ ಎತ್ತಿದ್ರು. ಈ ವರ್ಷದ ಜನವರಿ 22ರಂದು ಅಯೋಧ್ಯೆಯಲ್ಲಿ ರಾಮಮಂದಿರ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಮುಹೂರ್ತ ಫಿಕ್ಸ್ ಆಗಿತ್ತು. ಆ ಕಾರ್ಯಕ್ರಮಕ್ಕೆ ದೇಶದ ನಾಲ್ಕು ದಿಕ್ಕುಗಳಲ್ಲಿರುವ ಶಂಕರ ಮಠಗಳ ಮಠಾಧಿಪತಿಗಳು ಹೋಗದಿರಲು ನಿರ್ಧರಿಸಿದ್ರು. ಮಂದಿರ ಇನ್ನೂ ಅಪೂರ್ಣವಾಗಿರುವಾಗ ಅಲ್ಲಿ ದೇವರ ವಿಗ್ರಹವನ್ನಿಟ್ಟು ಪ್ರಾಣ ಪ್ರತಿಷ್ಠಾಪನೆ ಮಾಡುವುದು ಶಾಸ್ತ್ರಗಳಿಗೆ ವಿರುದ್ಧವಾದುದು ಅಂತ ಸ್ವಾಮೀಜಿಗಳು ಹೇಳಿದ್ರು. ಇನ್ನ ಪುರಿಯಲ್ಲಿರುವ ಗೋವರ್ಧನ ಮಠದ ಶ್ರೀ nischalananda saraswati ಸ್ವಾಮೀಜಿಗಳು ಇದೇ ವಿಚಾರವಾಗಿ ಗಂಭೀರ ಹೇಳಿಕೆ ಕೊಟ್ಟಿದ್ರು. ಮೋದಿ ಅವರು ರಾಮಲಲ್ಲನ ಪ್ರತಿಷ್ಠಾಪನೆ ಮಾಡುತ್ತಾರೆ, ಅಲ್ಲಿ ನಿಂತು ನಾವು ನಾಲ್ಕು ಮಠಗಳ ಅಧ್ಯಕ್ಷರು ಏನ್ ಮಾಡ್ಬೇಕು? ಸುಮ್ಮನೆ ನಿಂತು ಚಪ್ಪಾಳೆ ಹೊಡೆಯಬೇಕೆ? ಅದರ ಬದಲು ನಾವು ಇಲ್ಲೇ ಇರುತ್ತೇವೆ. ಸಮಾಜದಲ್ಲಿ ನಮಗಿರುವ ಸ್ಥಾನಮಾನ ದೊಡ್ಡದಿದೆ, ಅದು ನಮಗೆ ಸಾಕು. ಅಯೋಧ್ಯೆಗೆ ಹೋಗಿ ಪ್ರಧಾನಿಯವರ ಪಕ್ಕದಲ್ಲಿ ನಿಲ್ಲುವಂತ ಸ್ಥಾನಮಾನ ಬೇಡ ಅಂತ ಹೇಳಿದ್ರು. ಅಷ್ಟೇ ಅಲ್ಲ, ತಮ್ಮ ಹೇಳಿಕೆಗೆ ಒಕ್ಕಾಣಿಯನ್ನು ನೀಡಿರುವ ಅವರು, ನಾನು ಈ ಮಾತನ್ನ ಗರ್ವದಿಂದ ಹೇಳುತ್ತಿಲ್ಲ, ಬದಲಿಗೆ ನನ್ನ ಸ್ಥಾನಮಾನ ಅರಿವಿಟ್ಟುಕೊಂಡು ಹೇಳುತ್ತಿದ್ದೇನೆ. ನನಗೆ ಅಯೋಧ್ಯೆ ಸಮಾರಂಭಕ್ಕೆ ಆಗಮಿಸುವಂತೆ ಆಹ್ವಾನ ಬಂದಿತ್ತು, ಆದ್ರೆ ಒಬ್ಬರೇ ಬರುವಂತೆ ಹೇಳಿದ್ದಾರೆ. ನಾನೊಬ್ಬನೇ ಅಲ್ಲಿಗೆ ಹೋಗಿ ಏನ್ ಮಾಡ್ಬೇಕು ಅಂತೇಳಿ ಸ್ವಾಮೀಜಿ ಕಿಡಿಕಾರಿದ್ರು. ಈಗ ಅದೇ ದಾಟಿಯಲ್ಲಿ ಮತ್ತೊಂದು ಹೇಳಿಕೆ ಕೊಟ್ಟಿದ್ದು, ಭಾರತದಲ್ಲಿ ಸದೃಢ ನ್ಯಾಯಾಂಗ ವ್ಯವಸ್ಥೆ ಇದ್ದಿದ್ರೆ ಈ ವೇಳೆಗೆ ಪ್ರಧಾನಿ narendra modi ಮತ್ತು ಉತ್ತರ ಪ್ರದೇಶ ಸಿಎಂ ಯೋಗಿ ಆದಿತ್ಯನಾಥ್ ಜೈಲಿನಲ್ಲಿರ್ತಿದ್ರು. 2014ರಲ್ಲಿ narendra modi ಅವರನ್ನ ಬೆಂಬಲಿಸಿದ್ದು ನಾನು ಮಾಡಿದ ತಪ್ಪು ಅಂತೇಳಿ ಖುದ್ದು ಶ್ರೀ ಶಂಕರಾಚಾರ್ಯ nischalananda saraswati ಅವರು ಹೇಳಿದ್ದಾರೆ. ಹಾಗಾದ್ರೆ ದೇಶದಲ್ಲಿ ಹಿಂದೂ ದೇವರು, ಧರ್ಮ, ಸಂಪ್ರದಾಯ, ಆಚಾರ ವಿಚಾರಗಳಿಗೆ ಬೆಲೆ ಕೊಡಬೇಕಾಗಿರೋ bjp ನಾಯಕರು ಇವುಗಳನ್ನ ಕೇವಲ ತಮ್ಮ ವೋಟ್ ಬ್ಯಾಂಕ್ ಆಗಿ ಮಾತ್ರವೇ ಬಳಸಿಕೊಳ್ತಿದ್ದಾರಾ? ಇದೇ ಕಾರಣಕ್ಕೆ bjp ನಾಯಕರು ಸ್ವಾಮೀಜಿಗಳ ಕಡು ಕೋಪಕ್ಕೆ ತುತ್ತಾಗುತ್ತಿದ್ದಾರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.